ಗ್ರಾಹಕರಿಗೆ ಉತ್ತಮ ಸೇವೆ ನೀಡುತ್ತಿರುವ ಮಾರುತಿ ಸುಜುಕಿ ಅರೇನಾದ ನಮ್ಮ VARUN MOTORS ಸಂಸ್ಥೆ ಅಖಿಲ ಭಾರತದ ನಂಬರ್ ಒನ್ ಡೀಲರ್ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದ್ದು, ಮಲ್ಲೇಶ್ವರಂನಲ್ಲಿರುವ ಶೋರೂಂನಲ್ಲಿ ಹೊಚ್ಚ ಹೊಸ ಮಾಡೆಲ್ DZIRE ಕಾರು ಸಾರ್ವಜನಿಕರಿಗೆ ಬುಕ್ಕಿಂಗ್ ಮಾಡಲು ಅಧಿಕೃತವಾಗಿ ಉದ್ಘಾಟನೆಗೊಂಡಿತು. ಭಾರತದ ಅತಿದೊಡ್ಡ ಕಾರು ತಯಾರಿಕೆ ಕಂಪನಿಯಾದ ಮಾರುತಿ ಸುಜುಕಿ ಸಂಸ್ಥೆಯ ಅಧಿಕೃತ ಬೆಂಗಳೂರಿನ ಡೀಲರ್ ಆದ ನಮ್ಮ VARUN MOTORS ಸಂಸ್ಥೆಯು ಗ್ರಾಹಕರಿಗೆ ಉತ್ತಮ ಸೇವೆ ಸಲ್ಲಿಸುತ್ತಿದೆ ಹಾಗೂ ನಗರದಲ್ಲಿ ಹದಿನೆಂಟು ಶೋರೂಂಗಳನ್ನು ಹೊಂದಿದೆ. VARUN MOTORS ಸಂಸ್ಥೆಯು ರಾಜ್ಯ ಮತ್ತು ಬೆಂಗಳೂರು ನಗರದಲ್ಲಿ ಕಾರು ಖರೀದಿಸುವ ಗ್ರಾಹಕರ ವಿಶ್ವಾಸಪಾತ್ರ ಡೀಲರ್ಗಳಾಗಿ ಕಾರ್ಯನಿರ್ವಹಿಸುತ್ತಿದೆ. ಮಹಾನಟಿ ರನ್ನರ್ ಅಪ್ ವಿಜೇತರಾದ ಧನ್ಯಶ್ರೀ ಸುಜಿತ್, VARUN MOTORS ಸಂಸ್ಥೆಯ ಸಿಇಒ ಕಲೀಂ ಶೇಖ್, ಮುಖ್ಯ ವ್ಯವಸ್ಥಾಪಕರಾದ ದಿಲೀಪ್, A G M Yajurveda, branch manager Shivaprasad, group quality manager Vijayalakshmi M G ಉದ್ಘಾಟನೆ ಮಾಡಿ ಈ ಕುರಿತು ಮಾಧ್ಯಮಕ್ಕೆ ತಮ್ಮ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದರು.
ಎಲ್ರಿಗೂ ನಮಸ್ಕಾರ. ಸೊ ಇವತ್ತು VARUN MOTORS ಅವ್ರು ನನ್ನ ಇಲ್ಲಿ ಅವ್ರದ್ದು ಲಾಂಚ್ ಇವೆಂಟ್ಗೆ ಇನ್ವೈಟ್ ಮಾಡಿದ್ದಾರೆ. So the event was amazing. ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಇಲ್ಲಿನ ಸ್ಟಾಫ್ಸ್ ಆಗಿರಲಿ, ವರ್ಕರ್ಸ್ ಎಲ್ಲರೂ ತುಂಬ ಚೆನ್ನಾಗಿ ಮಿಂಗಲ್ ಆಗ್ತಾ ಇದ್ದಾರೆ, ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ತುಂಬ ಖುಷಿ ಆಯ್ತು ಇವ್ರು ನನ್ನ ಇವತ್ತು ಇಲ್ಲಿ ಇನ್ವೈಟ್ ಮಾಡಿದ್ದು. ಸೊ ಇವತ್ತು ಈ ಕಾರ್ DZIRE car launch ಆಗಿದೆ. It's too beautiful, ತುಂಬ ಚೆನ್ನಾಗಿದೆ, ರೆಡ್ ಕಲರಲ್ಲಿದೆ. ಆ್ಯಂಡ್ ಇದರಲ್ಲಿ ಹೊಸ ಹೊಸದಾಗಿ
Electric sunroof
ಹಾಂ the sun electric sun roof ಇದೆ, ಮತ್ತು ಅದರಲ್ಲಿ six air air bags ಇದೆ, ಮತ್ತು ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾಸ್ ಇದೆ.
three sixty camera.
So first of all the colour ನಂಗೆ ತುಂಬ ಇಷ್ಟ ಆಯಿತು and it's so beautiful.
Hi everyone, ಇವತ್ತು ನಾವು ಡ್ಯಾಜ್ಲಿಂಗ್ ನ್ಯೂ DZIRE ಲಾಂಚ್ ಮಾಡಿದ್ದೀವಿ VARUN MOTORS ಮಲ್ಲೇಶ್ವರಮಲ್ಲಿ. ಸೊ ಕಾರ್ ತುಂಬ ಸ್ಮಾರ್ಟ್ ಆ್ಯಂಡ್ ಸ್ಲೀಕ್ ಇದೆ. ಸೊ ಇದರಲ್ಲಿ ಹೊಸ ಫೀಚರ್ಸ್ ಆ್ಯಡ್ ಮಾಡಿದ್ದಾರೆ ಮಾರುತಿಯಿಂದ based on customers feedback. So with more safety, ಈಗ ಇದು ಎನ್ಕ್ಯಾಪ್ ಫೈವ್ ಸ್ಟಾರ್ ಬಂದಿದೆ. ಇದಕ್ಕೆ ಸೇಫ್ಟಿನಲ್ಲಿ all six air bags from the basic ಮಾಡೆಲಿಂದಾನೇ include ಮಾಡಿದ್ದಾರೆ. ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಇದೆ. ಮತ್ತು ನಿಮಗೆ ಇದರಲ್ಲಿ ಹಿಲ್ ಹೋಲ್ಡ್ ಅಸಿಸ್ಟ್ ಬರ್ತಾ ಇದೆ. So with lot of techy features, ಸೆಡಾನಲ್ಲಿ ಇದು number one sedan. As of now twenty seven thousand units ಮಾರುತಿಯಿಂದ sale ಆಗಿದೆ all India. So this is fourth generation and we are getting very good response to this product. Obviously, this is a hit product, and definitely with the more added features, it will be uh, going uh, really good in the market, and uh, the reviews after launch are very great. You know, the premiumness of the interiors and uh, the sleek design is amazing. So people are definitely liking this product, and definitely it will be a wonderful one. Thank you.